Moon Star Land Developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ. Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಸರ್ಕಾರಿ ಕಲ್ಯಾಣಿಯೊಂದರಲ್ಲಿ ಮೀನುಗಾರಿಕೆ ಇಲಾಖೆಯಿಂದ ಬಿಟ್ಟಿದ್ದ ಮೀನುಗಳ ಮಾರಣ ಹೋಮ ಆಗಿದ್ದು, ಮೀನುಗಳ ಸಾವಿಗೆ ಕಾರಣ ತಿಳಿದು ಬಂದಿಲ್ಲ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ತಲಗವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಡ್ಡಳ್ಳಿ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಾಣ ಮಾಡಿದ್ದ ಅಮೃತ ಸರೋವರದಲ್ಲಿ ಮೀನುಗಳ ಮಾರಣ ಹೋಮ ಆಗಿದೆ. ವಿಷಯ ತಿಳಿದ ಕೂಡಲೇ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಭರತ್ ರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಬಿಸಿಲಿನ ತಾಪಕ್ಕೆ ಸಾವನ್ನಪ್ಪಿರಬಹುದೆಂದು ಶಂಕಿಸಿದ್ದು, ಮರಣ ಹೊಂದಿದ್ದ ಮೀನುಗಳನ್ನು ಪರೀಕ್ಷಿಸಲು ಲ್ಯಾಬೊರೇಟರಿಗೆ ಕಳಿಸಲಾಗಿದೆ. ಈ ವೇಳೆ ಮಾಧ್ಯಮದವರೊಂದಿಗೆ ಭರತ್ ರವರು ಮಾತನಾಡಿ, ಅಮೃತ ಸರೋವರ ಒಂದು ಕುಂಟೆ ಮಾದರಿಯಲ್ಲಿದ್ದು, ಇದಕ್ಕೆ ಸುತ್ತಲೂ ಕಲ್ಲಿನ ಕಟ್ಟಡ ಕಟ್ಟಿರುವುದರಿಂದ ಹಾಗೂ ನೀರು ಹರಿಯಲು ಸಾಧ್ಯವಾಗದೆ ನಿಂತ ಕಡೆಯೇ ಇರುವುದರಿಂದ ನೀರಿನ ಮಟ್ಟ ಕಡಿಮೆ ಆಗಿ ಬಿಸಿಲಿನ ತಾಪ ಹೆಚ್ಚಾಗಿ ಮೀನುಗಳು ಸಾವನ್ನಪ್ಪಿದೆ ಎಂದರು.
ಎಲ್ಲ ಅಷ್ಟೇ, ಯಾವಕ್ಕೂ ಅಷ್ಟೇ, ನೀವೆಲ್ಲ ಬಾಯಿ ಬಿಟ್ಕೊಂಡು ಹೇಳೋದಲ್ಲ. ಇದಕ್ಕೆ ಸೊಲ್ಯೂಷನ್ ಅಂದ್ರೆ ನೀರು ಬಿಡಿಸ್ಬೇಕಷ್ಟೇ. ನೀವು ನೀರು ಬಿಡಿಸ್ಬೇಕು, ಇಲ್ಲ ಮರಿಗಳು ಏನಾದ್ರು ಎತ್ತಿ ಎಲ್ಲಾನ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಈಗ ಏನಾಗುತ್ತೆ, ಈಗ ಬೇಸಿಗೆ ಕಾಲದಲ್ಲಿ ನೀರು ಕಡಿಮೆ ಆಗಿ ಈ ಒಂದು ಟೆಂಪ್ರೇಚರ್ ಜಾಸ್ತಿ ಅಂತಂದರೆ ಡೈರೆಕ್ಟಾಗಿ ಬಿದ್ದು ನೀರು ಬಿಸಿ ಆಗೋದ್ರಿಂದ ಆ ಬಿಸಿಗೆ ನೀರಿನ ಮಟ್ಟನೂ ಕಡಿಮೆ ಇರೋದ್ರಿಂದ ನೀರು ಬೇಗ ಹೀಟಾಗಿ ನೀರಿಗೆ ಕಂಟಿನ್ಯೂಸ್, ಸಾರಿ, fishes ಗೆ ಕಂಟಿನ್ಯೂಸ್ ಸ್ಟ್ರೆಸ್ ಎಕ್ಸ್ಪೋಸ್ ಆಗ್ತದೆ. ಆ ಕಂಟಿನ್ಯೂಸ್ ಸ್ಟ್ರೆಸ್ಸಲ್ಲಿದ್ದಾಗ ಮತ್ತು ಇಲ್ಲಿ ನೀರಿನ ಮಟ್ಟನೂ ಕಡಿಮೆ ಇದೆ, ಮತ್ತು ಇಲ್ಲಿ ಯಾವುದೇ ನೀರು ಎಕ್ಸ್ಚೇಂಜ್ ಇಲ್ಲ, ಏನೂ ಇಲ್ಲ. ಚಿಕ್ಕದಾಗಿರೋದು ಬೇರೆ. ಇದು ಕೆರೆಗಳ ಥರ ಸ್ವಲ್ಪ ದೊಡ್ಡದಾಗಿದ್ದರೆ ಈ ಥರ ಚಾನ್ಸಸ್ ಕಡಿಮೆ ಇರುತ್ತೆ. ಬಟ್ ಚಿಕ್ಕದಾಗಿದ್ದು ನೀರು ನಿಂತಲ್ಲೇ ನೀರು, ಮತ್ತು ನೋಡಿದ್ರೆ ಒಂದು ಅರ್ಧ ಅಡಿನೂ ನೀರಿಲ್ಲ. ಹಂಗಾಗಿ ಆಕ್ಸಿಜನ್ನು ಕಡಿಮೆ ಆಗಿ ನೋಡೋವೆಲ್ಲ ಹೊರಗಡೆ ಬಂದು ಬಾಯಿ ಬಿಡ್ತಾ ಇರೋದು ನೋಡಿದ್ರೆ ಆಕ್ಸಿಜನ್ನು ಕಡಿಮೆ ಇದೆ. ಪ್ಲಸ್ ಇದು ನೀರು ಮಟ್ಟ ಕಡಿಮೆ ಇರೋದ್ರಿಂದ ಬೇಗ ಹೀಟಿಗೆ ಎಕ್ಸ್ಪೋಸ್ ಆಗಿ ನೀರು ಶಾಖ ಜಾಸ್ತಿ ಆದಂಗೆಲ್ಲ ಫಿಶ್ಶು ಸ್ಟ್ರೆಸ್ ಆಗಿ ಕಂಟಿನ್ಯೂಸ್ ಎಕ್ಸ್ಪೋಸ್ ಆಗಿ ವೀಕ್ ಆಗಿ ವೀಕ್ ಆಗಿ ಒಂದೊಂದೇ ಸಾಯ್ತಿರ್ತದೆ. ಇದಕ್ಕೆ ಪರಿಹಾರ ಏನಂದರೆ ಇದಕ್ಕೆ ಬೇರೆ ನೀರು ತುಂಬಿಸ್ಬೇಕು.
ಅಕಸ್ಮಾತ್ ಯಾವ್ದಾದ್ರು ಪಾಯ್ಸನ್ ಏನಾದರೂ ಹಾಕಿದಾರಾ ಅಂತ ಏನಾದರೂ?
ಪಾಯ್ಸನ್ ಏನು ನನಗೇನು ಅನುಮಾನ ಇಲ್ಲ. ಯಾಕಂದರೆ ಪಾಯ್ಸನ್ ಇದ್ದರೆ ಇರೋ ಮೀನೆಲ್ಲ ಸಾಯ್ಬೇಕಿತ್ತು. ಈಗ ಪಾಯ್ಸನ್ ಅಂದರೆ ಒಳ್ಳೇದಕ್ಕೂ, ಅಂದರೆ ಒಳ್ಳೆ ಮೀನಿಗೂ ಎಫೆಕ್ಟ್ ಆಗುತ್ತೆ, ಮತ್ತು ವೀಕ್ ಇರೋ ಮೀನಿಗೂ ಎಫೆಕ್ಟ್ ಆಗುತ್ತೆ.
ಲ್ಯಾಬ್ಗೆ ಹೋಗಿದೆ ಸರ್, ನೀರು ಲ್ಯಾಬ್ಗೆ ಹೋಗಿದೆ.
ಸೊ ಎಲ್ಲ ಮೀನು ಸಾಯಬೇಕು ಪಾಯ್ಸನ್ ಆಗಿದ್ರೆ. 100% ಮಾರ್ಟಾಲಿಟಿ ಬರುತ್ತೆ ಪಾಯ್ಸನಿಂಗ್ ಇದ್ದರೆ. ಸೊ ಇಲ್ಲೇನು ಪಾಯ್ಸನಿಂಗ್ ಇಲ್ಲ, ಯಾಕಂದರೆ ಇನ್ನೂ ಮೀನುಗಳು.
2024ರ 10ನೇ ತರಗತಿ ಫಲಿತಾಂಶ ಹೊರಬಿದ್ದಿದ್ದು, ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿನ ಎಸ್ಎನ್ಆರ್ ಅಕಾಡೆಮಿ ಶಾಲೆಯ ವಿದ್ಯಾರ್ಥಿ ಇನಮಲ್ಪಾಡಿ ಗ್ರಾಮದ ಕುಶಲ್ ವೈಎಸ್ ರವರು 625 ಅಂಕಗಳಿಗೆ 620 ಅಂಕಗಳನ್ನು ಪಡೆಯುವುದರ ಮೂಲಕ ಚಿಂತಾಮಣಿ ತಾಲೂಕಿಗೆ ಮೊದಲನೇ ಟಾಪರ್ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮೂರನೇ ಟಾಪರ್ ಆಗಿ ಹೊರಹೊಮ್ಮಿ ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದಿದ್ದು, ಈ ವಿದ್ಯಾರ್ಥಿನಿಯನ್ನು ಎಸ್ಎನ್ಆರ್ ಅಕಾಡೆಮಿ ಶಾಲೆಯ ಶಾಲಾಡಳಿತ ಮಂಡಳಿ ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಮೂನ್ ಸ್ಟಾರ್ ಲ್ಯಾಂಡ್ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ. Moon Star Land Developers and Builders, KR ಬಡಾವಣೆ, ಚಿಂತಾಮಣಿ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.